ನೀವ್ ಅಂತಿರಲ್ಲ, ನನಗೆ ಹಿಂಗಾಗತ್ತೆ ಹಂಗಾಗತ್ತೆ, ಎಲ್ಲಿ ಹೋಗುತ್ತೆ ಅದು?
ಮೈಂಡ್, ಅದೇ ಮನಸ್ಸಲ್ಲಿ ಹೋಗುತ್ತೆ.
ಅದೇ ಮೈಂಡ್ ಎಲ್ಲಿದೆ ಅದು? ಮನಸ್ಸಂದ್ರೆ ಏನು?
ಅದೇ ಗೊತ್ತಿಲ್ಲ ಸರ್. ಮೈಂಡ್ ಮನಸ್ಸನ್ನ ಇವರು ಇದರಲ್ಲಿ ಗುರುಗಳು ಹೇಳಿದಾರಲ್ಲ, ಮನಸ್ಸೇ ಒಂದು ಮಾಯಾವಿ ಇದ್ದಂಗೆ ಅದು. ನಮ್ಮ ಮನಸ್ಸು ನಾವು ಏನ್ ಅನ್ಕೋತೀವೋ.
Simple word. ಮನಸ್ಸು ಅನ್ನೋದು ಒಂದು ಕನ್ನಡಿ ಅಂತ ತಿಳ್ಕೊಂಬಿಡ್ರಿ ಅಷ್ಟೇ ಸರ್. ಮತ್ ಕನ್ನಡಿ ಅಂದ್ರೆ ಏನ್ ತಿಳ್ಕೊಬೇಡ್ರಿ. ಕನ್ನಡಿ ಮುಂದೆ ಹೋದ್ರೆ ಏನ್ ಕಾಣ್ತೀರ? ಏನ್ ಕಾಣ್ತದೆ?
ಕನ್ನಡಿ ಮುಂದೆ ಈಗ ಹೋಗಿ ನಿಂತ್ಕೊಂಡ್ಬಿಟ್ರೆ ನಂಗೆ ನೆಗೆಟಿವೇ ಜಾಸ್ತಿ ಸರ್ ನಂಗೆ. ಹಂಗಿದ್ದ ಹಂಗಾಗ್ಬಿಟ್ಟೆ, ಹಿಂಗಿದ್ದ ಹಿಂಗಾಗ್ಬಿಟ್ಟೆ, ಬರೀ ಇದೇ ಅದೇ ಥಾಟ್ಸ್ ಬಂದ್ಬಿಡುತ್ತೆ.
ಅದೇ ಥಾಟ್ಸ್ ಬಂದ್ಬಿಡುತ್ತೆ. ಬಟ್ ಕನ್ನಡಿನಲ್ಲಿ ಯಾರು ಕಾಣ್ತಾರೆ?
ನಾವೇ ಕಾಣ್ತೀವಿ.
ನೀವು ಕಾಣ್ತೀರಾ, ಮತ್ತೊಬ್ರು ಕಾಣ್ತಾರೆ?
ನಾವೇ ಕಾಣ.
ನೀವೇ ಕಾಣ್ತೀರ ತಾನೆ? ಸೊ ನೀವು ಕನ್ನಡಿನಲ್ಲಿ ನಿಂತಾಗ ನೀವೇ ಕಾಣ್ತೀರಿ. ನೀವು ಕಂಡಾಗ ಆ ನೆಗೆಟಿವ್ ಥಾಟ್ಸೇ ಬರುತ್ತೆ. ನೀವೇನ್ ಹಾಕ್ತಾ ಇದ್ದೀರಿ ಒಳಗಡೆ? ಒಳಗಡೆ ಏನ್ ಹಾಕ್ತಾ ಇದ್ದೀರಿ?
ಒಳಗಡೆ ಕೆಟ್ಟ ಆಲೋಚನೆ ಹಾಕೊಂತ ಇದೀವಿ.
ಅದು ಹೊರಗಡೆನೂ ಅದೇ ಬರುತ್ತೆ, ಅದೇ ಮುಂದುವರಿತಾ ಹೋಗ್ತದೆ. ಈಗ ಅದನ್ನ ಸ್ಟಾಪ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಒಳಗಡೆ ಪಾಸಿಟಿವ್ ಔಟ್ಪುಟ್ ಕೊಡ್ಬೇಕು. ಪಾಸಿಟಿವ್ ಇನ್ಪುಟ್ ಕೊಡ್ಬೇಕು. ಸೊ ಅದಕ್ಕೆ Auto suggestion therapy ಅಂತ ಹೇಳ್ತೇವೆ, AST ಅಂತ ಹೇಳ್ತೇವೆ. Auto suggestion therapy. ನೀನು ಪದೇ ಪದೇ ಏನ್ ಮಾಡ್ಬೇಕು? ನೀವು ಒಳಗಡೆ ಡೀಪ್ ಬ್ರೀದಿಂಗ್ ಮಾಡ್ಬೇಕು. ಡೀಪ್ ಬ್ರೀದಿಂಗ್ ಮಾಡಿ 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 ಅದನ್ನ ನಿಮ್ಗೆ ಟೆಕ್ನಿಕ್ ಹೇಳ್ತೀವಿ, ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ.
ಕಣ್ಣು ಮುಚ್ಕೊಂಡಾಗ್ಲೇ ನಂಗೆ ನೆಗಡಿ ಜಾಸ್ತಿ ಆಗ್ಬಿಡುತ್ತೆ ಸರ್ ಅವಾಗ.
ಸೊ ಆ ತರ ಮಾಡಿದಾಗ ಏನ್ ಮಾಡ್ಬೇಕು? ಸ್ವಲ್ಪ ಈ ತರ ಮೈಂಡ್ ಅನ್ನ, ಇದು ಏನದು ಮೈಂಡ್ ಅಲ್ಲ, ಇದು ಬ್ರೈನ್, ತಲೆಯ ಎರಡು ಭಾಗ ಈ ತರ ಸರ್ಕಲ್ ಮಾಡ್ಬೇಕು. ಎಷ್ಟ್ ಸಾಲಿ? ಒಂದು 11ರಿಂದ 21 ಸಾರಿ, ಮಿನಿಮಮ್ 11, ಮ್ಯಾಕ್ಸಿಮಮ್ 21. ಈ ತರ ಮಾಡ್ತಾ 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 ನೀವು ಒಳಗಡೆ ಹೇಳ್ತಾ ಹೋಗ್ಬೇಕು, ನನ್ನಲ್ಲಿರುವ ಎಲ್ಲ ನೆಗೆಟಿವಿಟಿ ಹೊರಗೆ ಹೋಗ್ತಾ ಇದೆ, ಹೊರಗೆ ಹೋಗ್ತಾ ಇದೆ. ನಾನು ಸಂಪೂರ್ಣವಾಗಿ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯ ಹೊಂದಿದ್ದೇನೆ, ಆರೋಗ್ಯ ಹೊಂದಿದ್ದೇನೆ. ನಾನು ಸಂಪೂರ್ಣವಾಗಿ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಂತನಾಗಿದ್ದೇನೆ, ಆರೋಗ್ಯವಂತನಾಗಿದ್ದೇನೆ. ಓಕೆ, ಸೊ ಈ ತರ 11 ಸರಿ ಮಾಡಿ ಲಾಸ್ಟಿಗೆ 11 ಸರಿ ಆದ್ಮೇಲೆ ಮತ್ ಮನಸ್ಸಿನಲ್ಲಿ ಅನ್ಬೇಕು. ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಹೇಳ್ಕೊತಾ ಇರ್ಬೇಕು.
ಹೇಳ್ಕೊತಾರ.
I am completely free from negative thoughts.
ನಾನು ತುಂಬಾ ಆರೋಗ್ಯವಾಗಿದ್ದೇನೆ.
I am completely full of positive thoughts. ಇದನ್ನ ಮಾಡ್ಬೇಕು. ಇದನ್ನ ಮಾಡಿದಾದ್ಮೇಲೆ ಲಾಸ್ಟ್ಗೆ ಪೂರ್ತಿ ಎರಡು ಕೈಯಿಂದ ಈ ಬಟ್ನಿಂದ ಇಲ್ಲಿ ಒತ್ತಬೇಕು. ಇಲ್ಲಿ ಒತ್ತೋದು ಬಿಡೋದು.
ಒತ್ತೋದು ಬಿಡೋದು, ಒತ್ತೋದು ಬಿಡೋದು, ಒತ್ತೋದು ಬಿಡೋದು, ಒತ್ತೋದು ಬಿಡೋದು. ಏನು ಅವಾಗ ಏನು ಮಾಡೋಂಗಿಲ್ಲ, ಏನು ಅನ್ಕೊಳಂಗಿಲ್ಲ, ಬಿಡೋಂಗಿಲ್ಲ. ಸುಮ್ಮನೆ 11 ಟೈಮ್ಸ್ ಒತ್ತೋದು ಬಿಡೋದು.
ಹಾಂ.
ಈ ತರ ಮಾಡ್ಬೇಕು. ಯಾವಾಗ ನಿಮಗೆ ರಿಪೀಟೆಡ್ ಥಾಟ್ಸ್ ಬರ್ತಾ ಇದೆಯಲ್ಲ, ಅವಾಗ ಈ ಇದನ್ನ ಮಾಡ್ಬೇಕು.
ಆ ಥಾಟ್ಸ್ ಬಂದಾಗ ಆ ಟೈಮಲ್ಲಿ.
ಥಾಟ್ಸ್ ಬರ್ದ ಅದನ್ನ ಟೈಮ್ ಇದು ಮಾಡ್ತಾ ಹೋಗ್ಬೇಕು ಸುಮ್ಮನೆ. ಇದಕ್ಕೆ Auto suggestion therapy ಅಂತ ಹೇಳ್ತಾರೆ. ಇದನ್ನ ಮಾಡಿದ್ರೆ ವಂಡರ್ಫುಲ್ ಎಫೆಕ್ಟ್. ಇದ್ರ ಜೊತೆಗೆ ನಿಮಗೆ ನಾವು ಇಲ್ಲೇನ್ ಟ್ರೀಟ್ಮೆಂಟ್ ಕೊಡ್ತೀವಲ್ಲ, ಕೆಲವೊಂದಿಷ್ಟು ಮನಸ್ಸಿಗೆ ಸಂಬಂಧಪಟ್ಟಂತ ಮೆಡಿಕೇಶನ್ಸ್ ಕೊಡ್ತೀವಿ. ಸೊ ಇದು ಅದ್ಭುತವಾಗಿ ನಿಮಗೆ ಪರಿಣಾಮ ಉಂಟಾಗುತ್ತೆ.
ಹಾಂ ಸರ್.
ಸೊ.
ನಾನು.